ಈಗ ಕಂಟೆಂಟ್ ಏನಂದ್ರೆ ಅದೇ ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡೋಣ. Good evening madam, thank you so much. ಅಮ್ಮ ನಮಸ್ಕಾರ sir, thank you sir. Cinema already director bits and pieces ಆಗಿ ಹೇಳಿದ್ದಾರೆ. It's a horror fantasy. ಅದರಲ್ಲಿ ನಾನು ಲಾಸ್ಟ್ ಟೀಸರ್ ಲಾಂಚಲ್ಲೇ ನಿಮಗೆ ಒಂದು ವಿಷಯ ಹೇಳಿದೆ. Addressed one thing that women ಅಲ್ಲಿ ಒಂದು ವಿಷಯ ಕನ್ನಡ ಇಂಡಸ್ಟ್ರಿಯಲ್ಲಿ ಟಚ್ ಮಾಡದೇ ಇರೋ ಒಂದು ಕಾನ್ಸೆಪ್ಟ್ನ ಟಚ್ ಮಾಡಿದ್ದಾರೆ. That is one big reason why I got involved in this cinema ಅನ್ನೋದು. ಅಪಾರ್ಟ್ ಫ್ರಮ್ ಅನು ಮೇಡಮ್ ನನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು ಒಂದು ಸಣ್ಣ ಸ್ವಲ್ಪ ಸಪೋರ್ಟ್ ಮಾಡಿ ಅವರಿಗೆ ಅಂತ ಸಣ್ಣದಾಗಿ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ಇಲ್ಲಿ ಯಾರು ನಮ್ಮ ಇಂಡಸ್ಟ್ರಿ ಟಚ್ ಮಾಡದಿರೋ ಒಂದು ಎಲಿಮೆಂಟ್ನ, which is a national issue, ಅದನ್ನ ತುಂಬ ಒಂದು ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿ ಅದನ್ನು ಇದು ಮಾಡ್ಕೊಂಡಿದ್ದಾರೆ. ವಿತ್ that ಒಂದು VFX ಸಪೋರ್ಟಲ್ಲಿ ಸಿನಿಮಾ ಓವರ್ ಆಲ್ ನಾನು ಈವನ್ ಒಂದ್ ಸೆಕೆಂಡ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ನಾನು ವೆಡ್ನೆಸ್ಡೇ, ಕಮಿಂಗ್ ವೆಡ್ನೆಸ್ಡೇ ಒರಯನ್ ಮಾಲಲ್ಲಿ we have arranged the press show. ನಿಮಗೆ ಎಲ್ರಿಗೂ ಇನ್ವಿಟೇಷನ್ ಬರುತ್ತೆ. ಈವ್ನಿಂಗ್ 7, 7:15.
18ನೇ ತಾರೀಕು. 18ನೇ ತಾರೀಕು.
ವೆಡ್ನೆಸ್ಡೇ, ಅದೇ 18th, 20th cinema release ಆಗುತ್ತೆ. 100% ನಾನು ನಿಮ್ಮನ್ನ ಕಾನ್ಫಿಡೆಂಟ್ ಆಗಿ ಫೇಸ್ ಮಾಡ್ತೀನಿ, at least after second half. ಅಷ್ಟು ಕಾನ್ಫಿಡೆಂಟ್ ಇದೆ ನನಗೆ ಸಿನಿಮಾ ಮೇಲೆ. And once again I'm telling, it's a very very normal good first half and it is extraordinary second half, particularly Anu madam ಬರ್ತಾ ಇರುವ 45 minutes. I will challenge on that. So once again ಅದನ್ನ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ರಾಜು ಅವ್ರ ಬಗ್ಗೆ ನಾನು ಮಾತಾಡಬೇಕು. ಏನಂದ್ರೆ ಆಕ್ಚುಲಿ ಈ ಸಿನಿಮಾ ಬಂದು ನಾನು ಒಂದು ಹೆಲ್ಪ್ಗೋಸ್ಕರ ಬಂದು ಕನ್ಸಲ್ಟೆಂಟ್ ಆಗಿ ಆದೆ. ಒಂದು ವಿಷಯ ಅವ್ರ ಹತ್ರ ನನಗೆ ತುಂಬಾ ಇಷ್ಟ ಆಯ್ತು. ಏನಂದ್ರೆ ಒಂದು ಬಿಸ್ನೆಸ್ ಅಲ್ಲಿ ತುಂಬಾ ಹೊಸಬರವರು, ಸಿನಿಮಾ ಬಿಸ್ನೆಸ್ ಅಲ್ಲಿ ಯಾವುದೋ ಒಂದು ಆಫರ್ ಬಂತು. ಇವತ್ತು ಹಿಂದಿ ಡಬ್ಬಿಂಗ್ ಆಫರ್ ಅನ್ನೋದು ವೆರಿ ರೇರ್, ಎಲ್ರಿಗೂ ಗೊತ್ತಿರೋ ವಿಷಯ, ವೆರಿ ರೇರ್. 10 ಸಿನಿಮಾಗೆ ಒಂದು ಸಿನಿಮಾ ಸಿಗೋದೇ ಅದರಲ್ಲಿ ಈ ಸಿನಿಮಾ ಟೀಸರ್ ನೋಡಿ there was a good offer, ಒಂದು ಡೀಸೆಂಟ್ ಆಫರ್ ಇತ್ತು. ನಾವು ಅದನ್ನು ಕೊಡುವಾಗಲೂ he was so confident that he was not greedy. He was telling ಒಂದು ವಿಷಯ ಹೇಳಿದ್ರು, ತುಂಬಾ ಚೆನ್ನಾಗಿತ್ತು ಅದು. ಸರ್, ನಾನು ಇಷ್ಟು ಖರ್ಚು ಮಾಡಿ ಒಂದು ಸಿನಿಮಾ ಮಾಡಿದೀನಿ sir, that has to be respected in terms of value ಅಂತ ಹೇಳಿದ್ರು. That has to be respected in terms of money ಅಂತ ಹೇಳಿದ್ರು. ನಾನು ಇಷ್ಟ ಆಯ್ತು ನನಗೆ. He didn't give. ನಾನು ಸರ್, ನಾನು ಇವತ್ತೇ ಹೇಳ್ತಾ ಇದ್ದೀನಿ, ಈ ಆಫರ್ ನಾಳೆ ಬರ್ಬೋದು, ಇದಕ್ಕಿಂತ ಜಾಸ್ತಿ ಬರ್ಬೋದು, but it is your call ಅಂತ ಹೇಳುವಾಗ, ಇಲ್ಲ ಸರ್ ಪರವಾಗಿಲ್ಲ ಸರ್, ನೋ ಪ್ರಾಬ್ಲಮ್ ಸರ್, ನನಗೆ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ, ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳಿ. ನಿಜ ಹೇಳ್ತೇನೆ, it is not that ನಾನೇನೋ ಇಲ್ಲಿ ನಾನು ನಿಂತ್ಕೊಂಡು ಅವ್ರ ಬಗ್ಗೆ ಅವ್ರ ಮುಂದೆ ಮಾತಾಡ್ಬೇಕಂತ ಮಾತಾಡ್ತಾ ಇಲ್ಲ. ತುಂಬಾ ಗಟ್ಸ್ಫುಲ್ ಆಗಿ ಕಾನ್ಫಿಡೆಂಟ್ ಆಗಿ ಒಂದು ಸಿನಿಮಾಗೆ ಏನ್ ಖರ್ಚು ಮಾಡಬೇಕು, ಒಂದು ಸ್ಟಾರ್ ಕಾಸ್ಟ್ ಅಲ್ಲಿ ಇಷ್ಟೇ ಖರ್ಚು ಮಾಡ್ಬೇಕಂತ ಒಂದು ಲಿಮಿಟೇಷನ್ ಇರುತ್ತೆ, ಒಂದು ಸ್ಕೇಲ್ ಇರುತ್ತೆ. ಆ ಸ್ಕೇಲ್ನ ಮೀರಿ ಖರ್ಚು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಬೇಕು ಅನ್ನೋದು ನನ್ನ ಪರ್ಸನಲ್ ಇದು. This is my ತುಂಬಾ ಎಮೋಷನಲ್ ಆಗಿದೆ ನಾನು ಹೇಳ್ತಾ ಇದ್ದೀನಿ. ನಾನು ಅವ್ರಿಗೆ ಒಳ್ಳೇದಾಗ್ಬೇಕು. I know ನನಗೂ ಒಂದು ತುಂಬಾ ವರ್ಷದ ಫ್ರೆಂಡ್ ಅವರು. ಆ ಡೆಡಿಕೇಶನ್, ಆ ಪ್ಯಾಷನ್ ನನಗೆ ಇಷ್ಟ ಆಯಿತು. For that reason you have to support him ಅನ್ನೋದು ನಾನು ಪರ್ಸನಲ್ ಆಗಿ ನಿಮ್ಮನ್ನ ಪ್ರೊಫೆಷನಲ್ ಆಗಿ, ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Please support him, keep away the flaws. ಯಾವುದು ಅದ್ರಲ್ಲಿ ಚೆನ್ನಾಗಿದೆಯೋ ಅದನ್ನ ಹೈಲೈಟ್ ಮಾಡಿ ಸಿನಿಮಾ ಮಾಡಿದ್ರೆ ನಾನು ನನ್ನ ಕಡೆಯಿಂದ ಒಂದು OTT ಗಿಟಿ ಅವ್ರಿಗೊಂದು ವ್ಯಾಪಾರ ಮಾಡಿ ಏನೋ ಒಂದು ಆಗುತ್ತೆ cinema. So let us meet again on Wednesday. Orion ಮಾಲಲ್ಲಿ meet ಆಗೋಣ. Venkatesh will send you the invitation. ಇಷ್ಟು ಈ ಟೈಮಲ್ಲಿ ನಾನು, madam, once again thank you so much. ನೀವು ಬಂದು ನಮ್ಮ, it's a very, ಏನಂದ್ರೆ ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾ. ನಾನು ಇನ್ನೊಂದು ಅನದರ್ ರೀಸನ್ is, ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾ ಇವತ್ತು ಜಾಸ್ತಿ ಬರ್ತಾ ಇರೋದು ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ. ಮಲಯಾಳಂ ಅಲ್ಲಿ ಜಾಸ್ತಿ ಇದೆ, ತಮಿಳಲ್ಲಿ ಜಾಸ್ತಿ ಇದೆ, ಹಿಂದಿಯಲ್ಲಿ ಜಾಸ್ತಿ ಇದೆ, ಕನ್ನಡದಲ್ಲಿ ಸ್ವಲ್ಪ ಲಿಮಿಟೆಡ್. ಬಟ್ ಆ ತರ ಈಗ ಒಂದೊಂದು ಸಿನಿಮಾ ಬರಕ್ ಶುರುವಾಗಿದೆ. ಅದು ನನಗೆ ಖುಷಿ ಆಗ್ತದೆ, because I write more on women centric films and I challenge on women centric films. So ಈ ಸಿನಿಮಾನು ಅದು ಆ ವಿಷಯನ ತುಂಬಾ ಡೆಪ್ತ್ ಆಗಿ ಮಾತಾಡಿದ್ದಾರೆ. ಡೈರೆಕ್ಟರ್ ತುಂಬಾ ಇಂಟೆನ್ಸ್ ಆಗಿ ಅದನ್ನ ಬರೆದಿದ್ದಾರೆ, ಪಿಕ್ಚರೈಸ್ ಮಾಡಿದ್ದಾರೆ. So it will be good entertainer with a nice message. ಅಷ್ಟು ಈ ಪಾಯಿಂಟ್ ಅಲ್ಲಿ ಯಾಕೆ ಇಷ್ಟಪಡ್ತಾ ಇದ್ದೀನಿ. ಒಂದ್ ಸೆಕೆಂಡ್ ಸರ್.
ಐದು ಸಿನಿಮಾ ಇದೆ ಈಗ, ಐದರಿಂದ ಆರು ಸಿನಿಮಾ ಇದೆ ಸರ್.
ಹೌದು,
ಹೇಗೆ ಸ್ಟಾರ್ಟ್ ಮಾಡಿದ್ರ? ಎಷ್ಟು ಥಿಯೇಟರ್ ಬರ್ತದೆ?
ಚಂದನ್ ಫಿಲಿಮ್ಸ್ ಇಂದ ರಿಲೀಸ್ ಮಾಡ್ತಾ ಇದೀವಿ. ಚಂದನ್ ಫಿಲಿಮ್ಸ್ ಇಂದ ರಿಲೀಸ್ ಮಾಡ್ತಾ ಇದೀವಿ. ಇವರು ಸುರೇಶ್ ಅವ್ರ ಮಗ ಬಂದಿದ್ದಾರೆ. It was a very quick call. ಒಂದು 10 ಡೇಸ್ ಮುಂಚೆನೆ ನಾವು ಡಿಸೈಡ್ ಮಾಡಿ ಅದು 20th release ಮಾಡಬೇಕು ಅಂತ. You know that all over Karnataka around 75 multiplex ಇದೆ, ಮಲ್ಟಿಪ್ಲೆಕ್ಸ್ ಇದೆ. I am concentrating more on Kannada belt. Kannada belt concentrate. ಸಿಟಿಯಲ್ಲೇ few multiplex ನಾವೇ ಕೂತ್ಕೊಂಡು ಇಲ್ಲೆಲ್ಲ ಬೇಡ, ಶೋನೇ ಬೇಡ ನಮಗೆ ಅಂತಾನೆ ಹೇಳಿದ್ದೀನಿ ನಾನು. ಕೂತ್ಕೊಂಡು ಮೊನ್ನೆ ನೆನ್ನೆ ಕೂತ್ಕೊಂಡು ಇಲ್ಲೆಲ್ಲ ಶೋ ಕೇಳಲೇಬೇಡಿ, ಅವ್ರು ಕೊಟ್ಟಿಲ್ಲ ಅಂತ ಅವ್ರಿಗೆ ಫೋನ್ ಮಾಡಬೇಡಿ ಅನ್ನೋದನ್ನ ಹೇಳಿದ್ವಿ. So we are concentrating more on Kannada belt. Also we are concentrating more on Hubli, Dharwad, Belgaum, ಆ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಮಾಸ್ ಎಲಿಮೆಂಟ್ಸ್ ಜಾಸ್ತಿ ಇರೋದ್ರಿಂದ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಅಂಡ್ ವಿದಿನ್ 10 ಡೇಸ್ ಅಲ್ಲಿ the maximum publicity ಮಾಡಿದೀವಿ
ಸರ್, ಈಗ hagga ಅಂತ ಇದೆ, ಹಗ್ಗದ ಕೊನೆ ನೀವು ಡೈರೆಕ್ಟ್ ಮಾಡಿದ್ರಿ.
ಸರ್. ಹಾ, ಹಗ್ಗದ ಕೊನೆ, ಹೌದು.
ಏನು ಹಗ್ಗಕ್ಕೂ ನಿಮಗೂ ಸಂಬಂಧ?
ಹಗ್ಗದ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಏನಿಲ್ಲ,
ಅಲ್ಲ, hagga ಅನ್ನೋ ಪದಕ್ಕೂ ನಿಮ್ಗೂ ಏನು ಅವಿನಾಭಾವ ಸಂಬಂಧ ಅಂತ?
ಗೊತ್ತಿಲ್ಲ ಏನ್ ಕನೆಕ್ಷನ್. ಅನುಪ್ರಭಾ ಮೇಡಮ್ ಬಿಟ್ಟು ಬೇರೆ ಯಾವ ಕನೆಕ್ಷನ್ ಇಲ್ಲ. ನಾನು ಯಾವುದೇ ಒಂದು ಪ್ರಾಜೆಕ್ಟ್ ಸ್ವಲ್ಪ, are working on a project. ತುಂಬಾ ದಿವಸದ, ಆಲ್ಮೋಸ್ಟ್ ಒಂದು 6 ಮಂತ್ಸ್ ಇಂದ ಕೆಲಸ ಮಾಡ್ತಾ ಇದೀವಿ. ನಿಜ ಹೇಳ್ತೀನಿ, the way she is putting effort to bring out that project, unbelievable. ನಾನು ಅದನ್ನ ಮಾತಾಡೋಕೆ ಆಗಲ್ಲ. ಆ ಲೆವೆಲ್ಗೆ ಅವ್ರು ಎಫರ್ಟ್ ಆಗ್ತಾ ಇದ್ದಾರೆ. ಆ ಪ್ರಾಜೆಕ್ಟ್ಗೆ ಎಫರ್ಟ್ ಆಗ್ತಾ ಇದ್ದಾರೆ. ಅಷ್ಟು ಒಳ್ಳೆ ಪ್ರಾಜೆಕ್ಟ್ ಆಗುತ್ತೆ. ನಮ್ ಟೈಮ್ ಚೆನ್ನಾಗಿದ್ರೆ that will become one of the trend setting film in screenplay, particularly in worldwide. ಆ ತರ ಆಗ್ಬೋದು. ಆ ತರ ಏನೋ ಒಂದು ಟ್ರೈ ಮಾಡ್ತಾ ಇದೀವಿ. ಸೊ ಅದರಿಂದ ಅಷ್ಟೇ ಕನೆಕ್ಷನ್ ಬಿಟ್ಟು ಬೇರೆ ಯಾವ ಕನೆಕ್ಷನ್ ಇಲ್ಲ sir. And I not a professional consultant for this. ನಾನು ಫ್ರೆಂಡ್ಲಿ ಆಗಿ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ.
ಅಷ್ಟೇ. Any other questions? ಇದು ಹೊಸಬ್ರು, ಅದಕ್ಕೆ ನೀವು ಹಂಗೆಲ್ಲ ಥ್ರೆಟನ್ ಮಾಡ್ಬಿಟ್ರೆ ಪಾಪ ಭಯ ಪಡ್ಬಿಟ್ರು. ಮಂಜು ಏನೋ ಕೇಳಿದ್ರಿ, ಕೇಳಿ.
ಇಲ್ಲ ಇಲ್ಲ.
Sir sir Ramesh sir, Sanjay sir ಏನೋ ಕೇಳಿದ್ರಿ? ಇಲ್ಲ. ಓಕೆ, thank you.
ಧನ್ಯವಾದಗಳು sir, thank you so much.
ಹಾಂ, thank you.
ನೀವು ಈ ಟೀಮ್ ಜೊತೆ ನಿಂತಿದ್ದು ಅದೇ ಹೇಳಿದ್ನಲ್ಲ, ಒಂದು ಬಲ ಜಾಸ್ತಿ ಆದಂಗೆ ಆಗಿದೆ. Thank you so much.